Agni, forever on fire.
ಭೇಟಿಗೆ ಪರಪ್ಪನ ಅಗ್ರಹಾರಕ್ಕೆ ನಟ ಸಾಧು ಕೋಕಿಲ, ಸಂಗೀತ ನಿರ್ದೇಶಕ ಕೂಡ ಹೌದು, ಗಾಯಕ ಕೂಡ ಹೌದು, ಹಾಸ್ಯ ನಟ ಕೂಡ ಹೌದು ಅಂತ ಸಾಧು ಕೋಕಿಲ ಬಂದಿದ್ದಾರೆ ಇವತ್ತು ಭೇಟಿ ಮಾಡಬೇಕು ದರ್ಶನ್ ಅವ್ರನ್ನ ಅಂಥೇಳಿ. ಆದರೆ ಸಾಧು ಕೋಕಿಲ ಅವರಿಗೆ ದರ್ಶನ್ ಅವರ ಭೇಟಿ ಸಾಧ್ಯವಾಗಿಲ್ಲ. ವಾರದಲ್ಲಿ 2 ಬಾರಿ ಮಾತ್ರ ಈ ಒಂದು ದರ್ಶನ್ ಅವ್ರನ್ನ ಭೇಟಿ ಮಾಡಬಹುದು ಅಂತ ಒಂದು ಅವಕಾಶ ಇರುತ್ತೆ. ಈಗಾಗಲೇ ದರ್ಶನ್ ಭೇಟಿಗೆ ಅವರ ಕುಟುಂಬಸ್ಥರು ತೆರಳಿದ್ರು. ಗುರುವಾರ ಫ್ಯಾಮಿಲಿಯವರು ಬರ್ತಾ ಇದ್ದಾರಪ್ಪ, ಆಗ ನೀನು ಬಂದುಬಿಡು ದರ್ಶನ್ ಹೇಳಿದ್ದಾರಂತೆ, ಹೇಳಿ ಕಳಿಸಿದ್ದಾರಂತೆ. ಆ ದಿನನೇ ಕುಟುಂಬ ಜೊತೆ ನೀನು ಬಂದ್ಬಿಡು ಅಂತ ಹೇಳಿ. ವಾರದಲ್ಲಿ 2 ಬಾರಿ ಮಾತ್ರ ಅವಕಾಶ ಇರುತ್ತಲ್ಲ. ಈಗ ಆಲ್ರೆಡಿ ನಮಗೆ ಗೊತ್ತಿರೋ ಪ್ರಕಾರ ಫ್ಯಾಮಿಲಿ ಒಂದು ಸಲ ಬಂದು ಹೋಗಿರಬೇಕು. ಜೊತೆಗೆ ವಿನೋದ್ ರಾಜ್ ಅವರು ಕೂಡ ಆಲ್ರೆಡಿ ಬಂದು ಹೋಗಿದ್ದರು. ಸಾಧು ಕೋಕಿಲ ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಬಂದುಬಿಟ್ಟಿದ್ದಾರೆ, ಆದರೆ ಅವಕಾಶ ಆಗಿಲ್ಲ. ಗುರುವಾರ ಬರ್ತಾರೆ ಅಂಥೇಳಿ ಏನಾಗ್ಬಿಡುತ್ತೆ, ಅಕಸ್ಮಾತ್ ಇವತ್ತು ಸಾಧು ಕೋಕಿಲ ಅವ್ರಿಗೆ ಅವಕಾಶ ಕೊಟ್ಟುಬಿಟ್ರೆ ಗುರುವಾರ ಫ್ಯಾಮಿಲಿ ಬಂದಾಗ ಅವಕಾಶ ಇರಲ್ಲ. ಫ್ಯಾಮಿಲಿಯಿಂದ ಊಟ ಬರುತ್ತೋ, ತಿಂಡಿ ಬರುತ್ತೋ, ಮನೆಯಿಂದ ಸಂದೇಶಗಳು ಬರ್ತವೋ, ಒಂದು ಆಪ್ಯಾಯತೆ ಅಲ್ವೇ, ಒಂದು ಕುಟುಂಬದ ಒಡನಾಟ ಅಲ್ವಾ ಅದು. ಅವ್ರು ಬಂದಾಗ ಏನೋ ಮಾತಾಡಬಹುದು ಅಂತಿರುತ್ತೆ. ಅಕಸ್ಮಾತ್ ಸಾಧುಗೀಗ ಎಸ್ ಒಳಗಡೆ ಬಿಟ್ಟುಬಿಡಿ ಅಂತ ಹೇಳಿದ್ರೆ ಫ್ಯಾಮಿಲಿ ಬಂದಾಗ ಬಿಡೋಕ್ಕಾಗಲ್ಲ, ಜೈಲಿನ ನಿಯಮ ಅದು. ಹಾಗಾಗಿ ಸಾಧು ಕೋಕಿಲ ಬಂದರು, ಬಂದ ಮೇಲೆ ಆಮೇಲೆ ವಾಪಸ್ಸು ಹೊರಟಿದ್ದಾರೆ ಅವರು. ಅವ್ರಿಗೆ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಮೋಸ್ಟ್ಲಿ ಗುರುವಾರ ಬನ್ನಿ ಅಂತ ಹೇಳಿ ಕಳಿಸಿದ್ದಾರೆ. ಗುರುವಾರ ಸಾಧು ಕೋಕಿಲ ಅವರು ಮತ್ತೆ ದರ್ಶನ್ ಅವರ ಫ್ಯಾಮಿಲಿ ಬಂದಾಗ ಬರಬಹುದು, ಆ ಅವಕಾಶವನ್ನು ಬಳಸ್ಕೊಂಡು ಬರಬಹುದಾಗತ್ತೆ. ಇನ್ನು ರೂಲ್ಸ್ ತಿಳ್ಕೊಳ್ಬೇಕಲ್ವಾ. ಆಯ್ತಪ್ಪ, ಯಾರಾದರೂ ಈಗ ದರ್ಶನ್ ಭೇಟಿಗೆ ನಾನು ಹೋಗಬೇಕು, ಅವರು ನೋಡಬೇಕು ಅಂತ ಇದ್ದರೆ ಜೈಲಿನ ರೂಲ್ಸ್ ಏನು ಹೇಳುತ್ತೆ? ಒಬ್ಬ ಸ್ಪೆಷಲ್ ಗೆಸ್ಟೋ VIP ಗೆಸ್ಟೋ ಒಳಗಡೆ ಇದ್ದರೆ, VIP ಆರೋಪಿನೋ ಒಳಗಡೆ ಇದ್ದಾಗ ಅವ್ರಿಗೇನು ರೂಲ್ಸ್ ಹೇಳುತ್ತೆ? ಒಬ್ಬ ಸಾಮಾನ್ಯ ಸಜಾ ಬಂದಿನೋ ಅಥವಾ ವಿಚಾರಣಾ ದಿನ ಖೈದಿನೋ ಇದ್ದರೆ ಏನಿರುತ್ತೆ ಅಂತ ನೋಡಿ. ಎಲ್ಲ ಖೈದಿಗಳ ಭೇಟಿಗೆ ವಾರಕ್ಕೆ ಎರಡೇ ಎರಡು ಬಾರಿ ಮಾತ್ರ ಎಂಟ್ರಿ ಸೌಲಭ್ಯ ಇರುತ್ತೆ. ಇದು ಜೈಲಿನ ರೂಲ್ಸ್ಗಳಿದು, ತಿಳ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ಯಾರೋ ನೋಡಬೇಕು ಅಂತ ಹೋಗ್ತಿರ್ತೀರಿ, ಖೈದಿಯ ಕುಟುಂಬಸ್ಥರು ವಕೀಲರಿಗೆ ಎಂಟ್ರಿ ಸೌಲಭ್ಯ ಇರುತ್ತೆ. ಖೈದಿಯ ಕುಟುಂಬದವರು ಅವರಪ್ಪ, ಅಮ್ಮ, ಅಣ್ಣ, ತಂಗಿ, ತಮ್ಮ, ಹೆಂಡತಿ ಬರಬಹುದು. ಎಂಟ್ರಿಯಲ್ಲೂ ಕೂಡ 2 ರೀತಿ ಎಂಟ್ರಿ ಇರುತ್ತೆ. ಈ ಜೈಲಲ್ಲಿ ಯಾರಾದರೂ ಹೋಗಿ ನೋಡ್ಬೇಕು ಅವ್ರನ್ನ ಅಂದರೆ ಎಂಟ್ರಿಯಲ್ಲಿ 2 ವಿಧಾನಗಳು ಇರ್ತವೆ. ಆ ವಿಧಾನವನ್ನು ಜೈಲು ಅವಕಾಶ ಮಾಡಿಕೊಡುತ್ತೆ. ಸಾಮಾನ್ಯ ಎಂಟ್ರಿ ಅಂದರೆ ಇದು ಬ್ಯಾರಿಕೇಡ್ಗಳ ಮಧ್ಯೆ ಮೀಟ್ ಮಾಡ್ತಕ್ಕಂಥ ಫೆಸಿಲಿಟಿ. ಕೆಲವು ಸಿನಿಮಾಗಳಲ್ಲಿ ನೋಡಿರ್ತೀರಲ್ಲ ನೀವು, ಒಂದು ಕಬ್ಬಿಣದ ಒಂದು ಪರದೆ ಇರುತ್ತೆ, ಅದರಲ್ಲಿ ಮಣೆ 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 ಮಾಡಿರ್ತಾರೆ, ಮೆಶ್ ಥರ ಮಾಡಿರ್ತಾರೆ. ಅದರಲ್ಲಿ ಆ ಕಡೆ ನಿಂತ್ಕೊಂಡು ಈ ಕಡೆ ನಿಂತ್ಕೊಂಡು ಮಾತಾಡಬಹುದು, ಪಕ್ಕದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಇದು ಒಂದು ಸಾಮಾನ್ಯ ಎಂಟ್ರಿ ಥರ ಇರುತ್ತೆ. ಮಂಗಳವಾರ ಮತ್ತು ಶುಕ್ರವಾರ ವಿಶೇಷವಾಗಿ ಒಂದು ಕಾಮನ್ ಎಂಟ್ರಿಯನ್ನು ಇಲ್ಲಿ ಇವರಿಗೆ ಮಾಡಲಾಗಿರುತ್ತೆ. ಕಾಮನ್ ಎಂಟ್ರಿ ಅಂತ ಇರುತ್ತೆ ಟ್ಯೂಸ್ಡೇ ಆ್ಯಂಡ್ ಫ್ರೈಡೆ. ಇನ್ನು ಬೆಳಗ್ಗೆನೇ ಬಂದು ಜೈಲಿನ ಎಂಟ್ರಿ ಸಿಬ್ಬಂದಿಯ ಬಳಿಯಲ್ಲಿ ಹೆಸರು ಬರೆಸ್ಬೇಕಾಗತ್ತೆ. ಬೆಳಗ್ಗೆನೇ ಬರಬೇಕು, ಅಲ್ಲಿ ಎಂಟ್ರಿ ಭಾಗದಲ್ಲಿ ಸಿಬ್ಬಂದಿ ಕುಳಿತಿರ್ತಾರಲ್ಲ, ಹೆಸರು ಬರ್ಸ್ಬೇಕಲ್ಲಿ.
ಆ ಸಿಬ್ಬಂದಿ ಏನಾದರೂ ಅವತ್ತು ಮೂಡ್ ಚೆನ್ನಾಗಿದ್ದು ಆಯ್ತು ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂದರೆ ಬೇಗ, ಇಲ್ಲದಿದ್ದರೆ ಸಂಜೆವರೆಗೂ ಕಾಯಿಸಬಹುದು. ನಂತರ ಪಾಳಿ ಪ್ರಕಾರ ಖೈದಿಗಳನ್ನು ಕುಟುಂಬಸ್ಥರು ವಕೀಲರು ಮೀಟ್ ಮಾಡಬಹುದು. ಶಿಫ್ಟ್ ವೈಸ್ ಒಬ್ಬರಾದ್ಮೇಲೆ ಒಬ್ಬರ ರೀತಿಯಲ್ಲಿ ಕುಟುಂಬಸ್ಥರು ಬಂದು ಮತ್ತು ವಕೀಲರು ಬಂದು ಭೇಟಿಯಾಗಬಹುದು. ಇನ್ನೊಂದು ಸ್ಪೆಷಲ್ ಎಂಟ್ರಿ ಅಂತ ಹೇಳಿದ್ರೆ ಸ್ಪೆಷಲ್ ವ್ಯಕ್ತಿಗಳಿಗೆ ಮಾತ್ರ ಈ ಎಂಟ್ರಿ ಇದೆಯಲ್ಲ, ಇದು ಸಾಮಾನ್ಯರಿಗಲ್ಲ, ಸ್ಪೆಷಲ್ ಎಂಟ್ರಿ ಅಂತ ಇರುತ್ತೆ. ಇದು ಯಾವ ಥರ ಅಂತ ಹೇಳಿದ್ರೆ, ಈ ಸ್ಪೆಷಲ್ ಎಂಟ್ರಿಯಲ್ಲಿ ಕೋರ್ಟ್ನಿಂದ ಆರ್ಡರ್ ಮಾಡಿಸ್ಕೊಂಡು ಬಂದರೆ ಮಾತ್ರ ವಿಶೇಷ ಅನುಮತಿ ಅಥವಾ ವಿಶೇಷ ಎಂಟ್ರಿ ಅವರಿಗೆ ಸಿಗುತ್ತೆ. ಕೋರ್ಟಿಂದ ಆರ್ಡರ್ ಇರಬೇಕು, ಆರ್ಡರ್ ಕಾಪಿ ತೋರಿಸಿ ಮಾತ್ರ ಅವ್ರು ಹೋಗಬಹುದಾಗುತ್ತೆ. ಇಲ್ಲದೇ ಇದ್ದರೆ ಜೈಲಿನ ಹಿರಿಯ ಅಧಿಕಾರಿಗಳಾದರೂ ಎಸ್ ಆಯ್ತು ಬಿಡ್ರಿ ಅವ್ರನ್ನ ಹೋಗಲಿ ಒಳಗಡೆ ಅಂತ ಅವರಾದರೂ ಹೇಳಬೇಕು. ಇಲ್ಲದೇ ಇದ್ದರೆ ಅವ್ರಿಗೆ ಎಂಟ್ರಿ ಸಿಗಲ್ಲ. ಕೋರ್ಟ್ ಎಂಟ್ರಿ ಇದ್ದರೆ ಓಕೆ. ಕಮಾನ್ ಗೇಟ್, ಒಂದು ಕಮಾನ್ ಅಂತ ಇರುತ್ತಲ್ಲ ನಿಮಗೆ, ಒಂದು ಜೈಲು ಹೋಗ್ಬೇಕಾದ್ರೆ ಈ ಕಮಾನ್ ಅಂತ ಯಾಕೆ ಮಾಡಿದ್ದಾರೆ ಅಂದರೆ ತಗ್ಗಿ ಬಗ್ಗಿ ನಡಿಯಪ್ಪ ಅಂತ. ಅಲ್ಲಿ ಬಗ್ಗೆ ಹೋಗಬೇಕು, ನೀನು ಎಷ್ಟು ಉದ್ದಾದರೂ ಎಷ್ಟು ಕುಳ್ಳಾದರೂ ಇರು, ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಅಂತ ಹೇಳಿ ಕಮಾನ್ ಗೇಟ್ನಿಂದ ಹೋಗಿ ಕೈಗೆ ಸೀಲ್ ಹಾಕಿಸ್ಕೊಂಡು, ಈ ಭಾಗದಲ್ಲಿ ಒಂದು ಸೀಲ್ ಹಾಕ್ತಾರೆ ಕೈ ಮೇಲೆ, ಸೀಲ್ ಹಾಕಿಸ್ಕೊಂಡು ಜೈಲಿನ ಒಳಗಡೆ ಹೋಗಬೇಕಾಗತ್ತೆ. ಜೈಲರ್ ಎದುರಿಗೆ ಸ್ಪೆಷಲ್ ಎಂಟ್ರಿ ಹಾಕಿದವರು ಮಾತನಾಡಬೇಕು. ಇದು ಇಂಪಾರ್ಟೆಂಟ್ ವಿಚಾರ ಇದು. ಯಾರೋ ಅಲ್ಲಿ ಬಂದಿದ್ದಾಗ ಏನೋ ಪರ್ಸ್ನಲ್ಲಾಗಿ ಎಂತೆಂಥವ್ರು ಇರ್ತಾರೆ, ಕೊಲೆಗಡಕರು ಇರ್ತಾರೆ, ಯಾವುದೋ ರಿಯಲ್ ಎಸ್ಟೇಟು ಡೀಲ್ಗಳು ಮಾತಾಡೋರು ಇರ್ತಾರೆ, ಯಾವುದೋ ಸ್ಕೆಚ್ ಹಾಕೋರು ಬಂದಿರ್ತಾರೆ. ಅವರೆಲ್ಲ ಬಂದೇನೋ ಐಡಿಯಾ ಮಾಡಿಬಿಟ್ರೆ ಇದಕ್ಕೇನು ಮಾಡ್ತಾರೆ, ಜೈಲರ್ ಎದುರುಗಡೆನೆ ಯಾರು ಸ್ಪೆಷಲ್ ಎಂಟ್ರಿ ಹಾಕ್ಸ್ಕೊಂಡು ಬಂದಿರ್ತಾರೋ ಅಲ್ಲೇ ಕೇಳಿಸ್ತಾ ಇರುತ್ತೆ, ಸ್ವಲ್ಪ ದೂರದಲ್ಲಿ ನಿಂತಿರ್ತಾರೆ ಅಷ್ಟೇ, ಅವರು ಕೇಳಿಸ್ತಾ ಇರುತ್ತೆ ಏನು ಮಾತಾಡ್ತಿದ್ದಾರೆ ಅಂತ ಹೇಳಿ ಅಲ್ಲಿ ಮಾತಾಡ್ಕೊಂಡು ಹೋಗಬೇಕು. 10ರಿಂದ 15 ನಿಮಿಷ ಸ್ಪೆಷಲ್ ಎಂಟ್ರಿಯಲ್ಲಿ ಖೈದಿಯೊಂದಿಗೆ ಮಾತನಾಡ್ಕೊಂಡು ಬರಬಹುದಾಗತ್ತೆ. 10ರಿಂದ 15 ನಿಮಿಷ ಕೊಡ್ತಾರೆ. ಆಯ್ತೇನರಪ್ಪ ಆಯ್ತಾ ಅಂತ ಕೇಳ್ತಾರೆ, ಆಯ್ತು ಸ್ವಾಮಿ ಅಂತ ಎದ್ದು ಬರ್ತಾ ಇರಬೇಕು. ಅಷ್ಟಕ್ಕೆ ಮಾತ್ರ ಈ ಒಂದು ಸ್ಪೆಷಲ್ ಎಂಟ್ರಿಯಲ್ಲಿ ಅವಕಾಶ ಇರುತ್ತೆ. ಸ್ಪೆಷಲ್ ಎಂಟ್ರಿ ವಾರಕ್ಕೆ ಎಷ್ಟು ಬೇಕಾದ್ರೂ ತೊಗೋಬೋದಾ? ನೋ, ವಾರಕ್ಕೆ 2 ಬಾರಿ ಮಾತ್ರ ಸ್ಪೆಷಲ್ ಎಂಟ್ರಿ ಇರುತ್ತೆ. ಅಕಸ್ಮಾತ್ ಯಾರಾದರೂ ದರ್ಶನ್ ಮೀಟ್ ಮಾಡಬೇಕು, ಇನ್ಯಾರನ್ನೋ ಮೀಟ್ ಮಾಡಬೇಕು ಅಂತಿದ್ದಾಗ ಈ ರೂಲ್ಸ್ಗಳು ಅವರಿಗೆ ನೆರವಾಗಬಹುದು. ಎಲ್ಲ ಖೈದಿಗಳಿಗೆ ಭೇಟಿಗೆ ವಾರಕ್ಕೆ 2 ಬಾರಿ ಮಾತ್ರ ಎಂಟ್ರಿ ಸೌಲಭ್ಯ ಇರುತ್ತೆ. 2 ಬಾರಿಯಲ್ಲಿ ಒಳಗಿನವರು ಕೂಡ ಆಯಿತು, ಯಾರೋ ಸುಮಾರು ಜನ ಫ್ಯಾನ್ಸ್ ಇದೀವಪ್ಪ, ಆಯಿತು ಹೋಗ್ಬಿಡೋಣಪ್ಪ ಅಂತ ಹೊರಟ್ಬಿಡ್ತೀರ ನೀವು, ಆಗಲ್ಲ. ಆ ಕಡೆಯಿಂದನೂ ಕೂಡ ಅವನ ಒಳಗಡೆ ಬಿಡಿ, ಅವ್ರನ್ನ ಒಳಗಡೆ ಬಿಡಿ ಅಂತ ಯಾವ ಖೈದಿ ಇರ್ತಾನೋ ಆ ಖೈದಿ ಕೂಡ ಹೇಳಬೇಕು. ಹಾಂ, ಒಳಗಡೆ ಬಿಡಿ ಎಂದಾಗ ಮಾತ್ರ. ಸಾಧು ಕೋಕಿಲಾಗ ನೋಡಿ ಹೇಳಿ ಕಳಿಸಿರೋ ದರ್ಶನ್ ಏನಂತ, ನೋಡಪ್ಪ ಇವತ್ತು ಬೇಡ, ಗುರುವಾರ ನನ್ನ ಫ್ಯಾಮಿಲಿ ಬರ್ತಾ ಇದೆ, ಅವತ್ತೇ ನೀವು ಬನ್ನಿ. ದರ್ಶನ್ ಹೇಳಿ ಕಳಿಸಿರುವ ಕಾರಣದಿಂದಾಗಿ ಪರಪ್ಪನ ಅಗ್ರಹಾರದವರೆಗೂ ಹೋದಂತಹ ಸಾಧು ಕೋಕಿಲ ಅವರು ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಗುರುವಾರ ಮತ್ತೆ ಅವರು ಹೋಗಬಹುದು. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಜೈಲಿನ ಎಂಟ್ರಿ ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ವಿ. ಸಾಧು ಕೋಕಿಲ ಬಂದಿದ್ದಾರೆ ಇವತ್ತು, ಅವ್ರಿಗೆ ಮೀಟ್ ಮಾಡಲಿಕ್ಕೆ ಆಗಿಲ್ಲ. ಇನ್ಫಾರ್ಮೇಷನ್ ಇರಲಿಲ್ವಾ ಸಾಧು ಕೋಕಿಲ ಅವ್ರಿಗೆ? ಆಲ್ರೆಡಿ ಇಬ್ಬರು ಬಂದು ಹೋಗಿದ್ದಾರೆ, ಗುರುವಾರ ಬನ್ನಿ ಅನ್ನೋ ಒಂದು ಮಾಹಿತಿ ಇವತ್ತು ಅವ್ರಿಗೆ ಸಿಕ್ಕಿದೆ. ಮೊದಲೇ ಗೊತ್ತಿರಲ್ವ ಸಾಧು ಕೋಕಿಲ ಅವ್ರಿಗೆ ಅಂತ?
ರಮಾಕಾಂತ್, ಏನಂತ ಹೇಳಿದ್ರೆ ಒಂದು ಚಾನ್ಸ್ ತಗೊಳ್ಳೋದೊಂಥರ ಆ ಥರ ಹೋಗಿರುವಂಥ ಸಾಧ್ಯತೆಗಳಿರುತ್ತೆ. ಅದರ ಜೊತೆಗೆ ಈ ವಾರದಲ್ಲಿ ಇನ್ನೊಬ್ಬ ವ್ಯಕ್ತಿ ದರ್ಶನ ಭೇಟಿಯನ್ನು ಮಾಡಲಿಕ್ಕೆ ಅವಕಾಶ ಇರುವಂಥದ್ದು. ಸೊ ಅಂದರೆ ವಾರದಲ್ಲಿ 2 ಎಂಟ್ರಿಗಳಿಗೆ ಅವ್ರಿಗೆ ಅವಕಾಶ ಇರುವ ಹಿನ್ನೆಲೆ ಈಗಾಗಲೇ ಒಮ್ಮೆ ಅವರ ಫ್ಯಾಮಿಲಿ ಭೇಟಿಯಾಗಿತ್ತು ಪರಪ್ಪನ ಅಗ್ರಹಾರಕ್ಕೆ ಹೋಗಿ. ಸೊ ಅದಾದ ನಂತರ ದರ್ಶನ್ ಕೂಡ ಭೇಟಿ ಆಗ್ಬೋದು ಅಂತೇಳಿ ದರ್ಶನ್ನ ಭೇಟಿ ಆಗಲಿಕ್ಕೆ ಸಾಧು ಕೋಕಿಲ ಕೂಡ ಹೋಗಿದ್ರು. ಆದರೆ ದರ್ಶನ್ ಅವರೇ ನಿರಾಕರಣೆಯನ್ನು ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಯಾವುದಾದ್ರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಚರ್ಚೆ ಮಾಡುವಂಥದ್ದು ಇರ್ತದೆ ಗೌಪ್ಯವಾಗಿ. ಅವರ ವಕೀಲರ ಸಂಬಂಧನ ಇಲ್ಲ ಪ್ರಕರಣ ಸಂಬಂಧ ಹೊರ ಬರಲಿಕ್ಕೋ ಇಲ್ಲ ಬೇರೆ ಏನಾದರೂ ಇನ್ಸ್ಟ್ರಕ್ಷನ್ಗಳನ್ನು ಕೊಡಲಿಕ್ಕೆ ಸಮಯಾವಕಾಶ ಬೇಕಾಗ್ತದೆ. ಇಲ್ಲಿ ಒಂದು ವೇಳೆ ಸಾಧು ಕೋಕಿಲನ ಇವತ್ತು ಭೇಟಿಯನ್ನು ಮಾಡಿದ್ರೆ ಮತ್ತೆ ಅವ್ರನ್ನ ಈ ವಾರ ಪೂರ್ತಿ ಭೇಟಿಯನ್ನು ಮಾಡಲಿಕ್ಕಾಗಲ್ಲ. ಸೊ ಈ ಕಾರಣಕ್ಕಾಗಿ ದರ್ಶನ್ ಇವ್ರನ್ನ ಭೇಟಿಗೆ ನಿರಾಕರಣೆಯನ್ನು ಮಾಡಿರ್ಬೋದು. ಮತ್ತು ಇನ್ನೊಂದು ಕಡೆ ಅವ್ರಿಗೆ ಭೇಟಿಯನ್ನು ಆಗಲಿಕ್ಕೆ ಮನಸ್ಸಿತ್ತೋ ಮನಸ್ಸಿಲ್ವೋ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಸೊ ಆದರೆ ಈ ಹೊರಗೆ ಅವ್ರು ಬಂದಂಥ ಸಂದರ್ಭದಲ್ಲಿ ನೀಡಿರುವಂಥ ಹೇಳಿಕೆ, ಅವರ ಕುಟುಂಬಸ್ಥರು ಬರಬೇಕು, ಅವ್ರನ್ನ ಭೇಟಿಯನ್ನು ಮಾಡಬೇಕು, ಈ ಕಾರಣಕ್ಕಾಗಿ ನನಗೆ ಬಾರಿ ಅವಕಾಶ ಸಿಕ್ಕಿಲ್ಲ ಅನ್ನೋದು ಕೂಡ ಅವರು ಹೇಳ್ಬಿಟ್ಟು ಹೊರಟೋಗಿರುವಂಥದ್ದು. ಅಂದರೆ ಜೈಲಿನಲ್ಲಿ ಇಂತಿಷ್ಟೇ ದಿನ, ಅಂದರೆ ವಾರಕ್ಕೆ 2 ದಿನ, ತಿಂಗಳಿಗೆ ಒಮ್ಮೆಯೋ 15 ದಿನಕ್ಕೆ ಒಮ್ಮೆಯೋ ಭೇಟಿ ಆಗಲಿಕ್ಕೆ ಮಾತ್ರ ವಿಶೇಷ ಅವಕಾಶಗಳನ್ನು ಕೂಡ ಕಲ್ಪಿಸಿಕೊಡ್ಲಾಗಿರುತ್ತೆ. ಯಾಕಂದರೆ ಯಾರಂದ್ರೆ ಯಾರು ಹೋಗಿ ಸೀದಾವಾಗಿ ನೇರವಾಗಿ ಜೈಲಲ್ಲಿ ಭೇಟಿ ಮಾಡಲಿಕ್ಕಾಗಲ್ಲ.
Okay
ಒಳಗಿರುವಂತಹ ಕ್ರಿಮಿನಲ್ಸ್ಗಳು ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ಸಜಾ ಕೈದಿಗಳಿರ್ಬೋದು, ವಿಚಾರಣಾಧೀನ ಕೈದಿಗಳಿರ್ಬೋದು, ಇವ್ರನ್ನ ಯಾವುದೇ ಹಂತದಲ್ಲಿ ಒಳಗೆ ಕೂತು ಏನು ಬೇಕಾದ್ರೂ ಪ್ಲಾನ್ ಮಾಡುವಂಥದ್ದು ನಾವು ಸಾಕಷ್ಟು ನೋಡಿದ್ವಿ. ಮತ್ತು ಒಳಗಡೆ ಕೂಡ ಸಾಕಷ್ಟು ಹಲ್ಲೆಗಳಾಗಿರುವಂಥದ್ದು, ಅಸಾಲ್ಟ್ ಆಗಿರುವಂಥದ್ದು, ಹತ್ಯೆಗಳಾಗಿರುವಂಥದ್ದು ನೋಡಿರ್ತೀವಿ.
okay
ಯಾರಂದ್ರೆ ಯಾರೋ ಹೋಗಿ ಅಲ್ಲಿ ಅವ್ರನ್ನ ಭೇಟಿಯನ್ನು ಮಾಡಿ ಬೇರೆ ಏನಾದರೂ ಮೆಸೇಜ್ಗಳನ್ನು ಪಾಸ್ ಮಾಡ್ಬೋದು, ಇಲ್ಲ ಅಲ್ಲಿ ಏನಾದರೂ ಸ್ಕೆಚ್ಗಳನ್ನು ಹಾಕ್ಬೋದು. ಹೊರಗಡೆ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಅಲ್ಲಿಗೆ ಯಾವ್ದಾದ್ರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ನ್ಯಾಯಾಲಯ ಯಾರಿಗೆ ಅಲ್ಲಿ ಭೇಟಿಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿ ಕೊಟ್ಟಿರುವಂಥದ್ದು. ಇಲ್ಲಿ ಕೂಡ ದರ್ಶನ್ಗೆ ಅವರ ಫ್ಯಾಮಿಲಿಯವರಿಗೆ, ವಕೀಲರಿಗೆ ಮತ್ತು ಅವರ ಸ್ನೇಹಿತರಿಗೆ ಅವಕಾಶವನ್ನು ಕೊಟ್ಟಿದೆ. ಸೊ ಹೀಗಾಗಿ ಇವತ್ತು ಹೋದಂಥ ಸಾಧು ಕೋಕಿಲ ಅವರು ಕೂಡ ವಾಪಸ್ ಬಂದಿರುವಂಥದ್ದು. ರಮಾಕಾಂತ್.
thank you Santosh.